ನಮಸ್ತೆ. ಆರನೇ ತರಗತಿ ಗಣಿತ ಅಭ್ಯಾಸ 3.3, ಪ್ರಶ್ನೆ 4. ಭಾಗವಾಗುವಿಕೆಯ ಪರೀಕ್ಷೆಗಳನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು 11ರಿಂದ ಭಾಗವಾಗುತ್ತವೆ ಎಂದು ನಿರ್ಧರಿಸಿ. ಈ ಕೊಟ್ಟಿರುವ ಸಂಖ್ಯೆಗಳು 11ರಿಂದ ಭಾಗವಾಗುತ್ತವೆಯೋ ಎನ್ನುವುದನ್ನು ನೋಡೋಣ. ಮೊದಲನೇ ಸಂಖ್ಯೆ 5445. 11ರಿಂದ ಭಾಗವಾಗಲಿಕ್ಕಿರುವ ರೂಲ್ ಯಾವುದು? ಮೊದಲು ನಾವು ಸಮಸ್ಥಾನದಲ್ಲಿರುವ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಬೇಕು. ಅದೇ ರೀತಿ ಬೆಸಸ್ಥಾನದಲ್ಲಿರುವ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಬೇಕು. ಅವುಗಳ ವ್ಯತ್ಯಾಸವನ್ನು ನೋಡಬೇಕು. ಆ ವ್ಯತ್ಯಾಸ 11ರಿಂದ ಭಾಗವಾದರೆ ಕೊಟ್ಟಿರುವ ಸಂಖ್ಯೆ 11ರಿಂದ ಭಾಗವಾಗುತ್ತದೆ ಎಂದು ಅರ್ಥ. ಈಗ ನೋಡಿ, ಇದು ಒಂದನೇ ಸ್ಥಾನ, 2, 3, 4. ಈ ಸಮಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? ಇದು 2, 4. ಎರಡರ ಸ್ಥಾನ, ನಾಲ್ಕರ ಸ್ಥಾನ, ಇವೆರಡು ಸಮಸ್ಥಾನದಲ್ಲಿರುವ ಸಂಖ್ಯೆ. ನೋಡಿ, ಇದು ಸಮಸ್ಥಾನದಲ್ಲಿರುವ ಸಂಖ್ಯೆ. ಸಮಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? 4 ಮತ್ತು 5. ಇವುಗಳ ಮೊತ್ತ ಎಷ್ಟು? 9. ಅದೇ ರೀತಿ ಬೆಸಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? 5 ಮತ್ತು 4. ಬೆಸಸ್ಥಾನ ಮತ್ತು ನೋಡು, ಒಂದರ ಸ್ಥಾನ ಮತ್ತು ಮೂರರ ಸ್ಥಾನ, ಇವು ಬೆಸಸ್ಥಾನದಲ್ಲಿರುವ ಸಂಖ್ಯೆಗಳು. ಅವುಗಳ ಮೊತ್ತ 5 ಮತ್ತು 4, 9. ಇವೆರಡರ ವ್ಯತ್ಯಾಸ ಎಷ್ಟು? 0. 9 ಉಣ 9 ಎಷ್ಟು? 0. ವ್ಯತ್ಯಾಸ 0 ಬಂದರೂ ಕೊಟ್ಟಿರುವ ಸಂಖ್ಯೆ 11ರಿಂದ ಭಾಗವಾಗುತ್ತದೆ. ಆದ್ದರಿಂದ 5445 11ರಿಂದ ಭಾಗ ಆಗುತ್ತದೆ. ಮುಂದಿನ ಸಂಖ್ಯೆ ನೋಡಿ, 10,824. 1, 2, 3, 4, 5. ಈಗ ಸಮಸ್ಥಾನದಲ್ಲಿರುವ ಸಂಖ್ಯೆ ನೋಡೋಣ. ಫಸ್ಟು 0 ಮತ್ತು 2, ಇವೆರಡು ಸಮಸ್ಥಾನದಲ್ಲಿರುವ ಸಂಖ್ಯೆ. ಇವೆರಡರ ಮೊತ್ತ ಎಷ್ಟು? 2. 2 ಅಧಿಕ 0 2. ಅದೇ ರೀತಿ ಬೆಸಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? 1, 8, 4. ಇವುಗಳ ಮೊತ್ತ 13. 1 ಅಧಿಕ 8 9, 9 ಅಧಿಕ 4 13. ಇವೆರಡರ ವ್ಯತ್ಯಾಸ 13 ಉಣ 2.
ಎಷ್ಟು? 11 ಬರುತ್ತೆ. 11 ಇದು 11ರಿಂದ ಭಾಗ ಆಗುತ್ತದೆ. ಆದ್ದರಿಂದ ಕೊಟ್ಟಿರುವ ಸಂಖ್ಯೆ 11ರಿಂದ ಭಾಗ ಆಗುತ್ತದೆ. ಅದೇ ರೀತಿ ಮುಂದಿನ ಸಂಖ್ಯೆ ನೋಡೋಣ. 71,38,965. ಸಂಖ್ಯೆ ಸ್ಥಾನ ನೋಡೋಣ ಮೊದಲು. ಒಟ್ಟು 7 ಅಂಕೆಗಳಿದ್ದಾವೆ. ಇಲ್ಲಿ ಸಮಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? 1, 8 ಮತ್ತು 6. ಇವುಗಳ ಮೊತ್ತ 15. ಅದೇ ರೀತಿ ಬೆಸ ಸ್ಥಾನದಲ್ಲಿರುವ ಸಂಖ್ಯೆ ಯಾವುದು? 7, 3, 9 ಮತ್ತೆ ಕೊನೆಯ ಸಂಖ್ಯೆ 5. ಇವುಗಳ ಮೊತ್ತ ಎಷ್ಟು? 7 3 10, 10 9 19, 19 5 24. ಇವೆರಡರ ವ್ಯತ್ಯಾಸ 15 ಮತ್ತು 24ರ ವ್ಯತ್ಯಾಸ. 24 ಮೈನಸ್ 15 ಎಷ್ಟು? 9. 9 11ರಿಂದ ಭಾಗ ಆಗುವುದಿಲ್ಲ. ಆದ್ದರಿಂದ ಈ ಕೊಟ್ಟಿರುವ ಸಂಖ್ಯೆ 11ರಿಂದ ಭಾಗ ಆಗುವುದಿಲ್ಲ. ಮುಂದಿನ ಸಂಖ್ಯೆ 70,16,93,308. ಸಂಖ್ಯೆ ಸ್ಥಾನಗಳು ನೋಡೋಣ. ಇದು 1, 2, 3, 4, 5, 6, 7, 8, 9. ಈಗ ಸಮಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸೋಣ. 0, 6, 3 ಮತ್ತು 0. ಇವುಗಳ ಮೊತ್ತ 9. ಅದೇ ರೀತಿ ಬೆಸ ಸ್ಥಾನದಲ್ಲಿರುವ ಸಂಖ್ಯೆಯನ್ನು ಕೂಡಿಸ್ಕೊಳ್ಳೋಣ. 7, 1, 9, 3, 8. ಇವುಗಳ ಮೊತ್ತ 7 ಅದಕ್ಕೊಂದು 8, 8 ಅದಕ್ಕೆ 9 17, 17 ಅದಕ್ಕೆ 3 20, 20 ಅದಕ್ಕೆ 8 28. ಇವೆರಡರ ವ್ಯತ್ಯಾಸ 28 ಉಣ 9 ಎಷ್ಟು? 19. ಈ 19 11ರಿಂದ ಭಾಗ ಆಗುವುದಿಲ್ಲ. ಆದ್ದರಿಂದ ಕೊಟ್ಟಿರುವ ಸಂಖ್ಯೆ 11ರಿಂದ ಭಾಗ ಆಗುವುದಿಲ್ಲ. ಮುಂದಿನ ಸಂಖ್ಯೆ 1 ಕೋಟಿ 1, 1 ಕೋಟಿಯ 1. 1 ಸ್ಥಾನ 2, 3, 4, 5, 6, 7, 8.
ಇಲ್ಲಿ ಸಮಸ್ಥಾನದಲ್ಲಿ ಕೂಡಿಸ್ಕೊಂಡಾಗ, ಸಮಸ್ಥಾನದಲ್ಲಿರೋ ಸಂಖ್ಯೆನ ಕೂಡಿಸ್ಕೊಂಡಾಗ ಏನಾಗುತ್ತೆ? 0, ಅದಕ್ಕೆ 0, ಅದಕ್ಕೆ 0, ಅದಕ್ಕೆ 1 ಬರೋದು 1. ಸಮಸ್ಥಾನದಲ್ಲಿರೋ ಸಂಖ್ಯೆ ಅವುಗಳ ಮೊತ್ತ 1. ಅದೇ ರೀತಿ ಬೆಸಸ್ಥಾನ ನೋಡೋಣ. ಬೆಸಸ್ಥಾನದ ಸಂಖ್ಯೆಗಳ ಮೊತ್ತನೂ ಕೂಡ 1 ಬರುತ್ತೆ. ಇವುಗಳ ವ್ಯತ್ಯಾಸ 0 ಬರುತ್ತೆ. 0 ಬಂದ್ರೂ ಅದು 11ರಿಂದ ಭಾಗ ಆಗುತ್ತೆ. ವ್ಯತ್ಯಾಸ 0 ಬಂದ್ರೂ 11ರಿಂದ ಭಾಗ ಆಗುತ್ತೆ. ಆದ್ದರಿಂದ ಕೊಟ್ಟಿರೋ ಸಂಖ್ಯೆ 11ರಿಂದ ಭಾಗ ಆಗುತ್ತೆ. ಇನ್ನು ಕೊನೆಯ ಸಂಖ್ಯೆ, ಇದನ್ನು ನೀವೇ ಪ್ರಯತ್ನಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.